Birthday ಪ್ರಯುಕ್ತ ನಾನು ಆಕ್ಚುಲಿ ಒಂದು ಸ್ಮಾಲ್ ಇಂಟ್ರಾಕ್ಷನ್ ಇಟ್ಕೊಳ್ಳೋಣ ಅನ್ಕೊಂಡೆ. There's no particular agenda, no announcement or no clarifications for anything. Your questions and my answers are just we can chat for a while. ಇಲ್ಲಿ ಇವತ್ತು ಸಾಯಂಕಾಲ I'm just meeting up with all the friends and fans because ಮನೆ ಹತ್ರ ನನಗೆ ಒಂದು ವರ್ಷ I just didn't want to meet anybody. ಅಲ್ಲಿ ಮಾಡೋ ಹಾಗೂ ಇಲ್ಲ, ಮಾಡೋದು ಮನಸ್ಸು ಇಲ್ಲ. Because last year
ಇದು ಒಂಚೂರು ಮೊಬೈಲು.
ಅಮ್ಮ ಇದ್ರ ಒಟ್ಟಿಗೆ and it was very difficult and it is difficult. So ಆ ಮೀಟಿಂಗ್ ಬರೋದ್ರು ಡಿಸಪಾಯಿಂಟ್ ಮಾಡೋಕ್ಕಾಗ್ತಿರಲಿಲ್ಲ. ಇಲ್ಲಿ for I press meet right here and let's have some positive talks. Yeah, Sharda? Okay. So just pass on the mic. We can have a long chat, whatever you want, whatever you want to ask. Sir, ಕೇಳಿಸ್ತಾ ಇದೆಯಾ? ಕೆಲ ಸ್ನೇಹಿತರಿಗೆ ಮಾತ್ರ ಗೊತ್ತು ನನಗೆ ಇನ್ಸ್ಪೈರಿಂಗ್. ಮೇಂಟೆನೆನ್ಸ್ ಕಷ್ಟ ಆಗ್ತಾ ಇಲ್ಲ ನನಗೆ, ತಲೆ ತುರಿಸ್ಕೊಳಕ್ಕಾಗ್ತಾ ಇಲ್ಲ, ಬೆರಳುಗಳು ಒಳಗೆ ಹೋಗಲ್ಲ. ಅದೇ ಅವ್ರ ನೋಡಿ ಅನ್ಕೊಳ್ತಾರೆ ಅಂಟಿನ ವರ್ಷದಿದೆ ಅವ್ರಿಗೆ ಇದು. ಬಟ್ I ಒಂದು ಖುಷಿ ಏನಂದ್ರೆ ಪದೇ ಪದೇ ಹಿಂಗ್ ಅನ್ಕೊಬೇಕಾಗಿಲ್ಲ, ಇದು ಸೆಟ್ ಆದ್ರೆ ಚೆನ್ನಾಗಿರುತ್ತೆ. But on screen anything let tell you, ಇದನ್ನ ಮಾಡಿಸ್ಕೊಳ್ಳೋದು ದೊಡ್ಡದಲ್ಲ. ನೀವು ಹೇಳಿದಾಗೆ if you don't maintain it well, next ಬಂದಾಗ ಹೊಸ ಎಲ್ಲ ಆಗ್ತಿಲ್ಲ. ಹಂಗಾಗಿ no, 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 this is set up once and for all. ಏನಾಯ್ತು ಯೋಚನೆ ಇಲ್ಲ, ಅವಾಗ ಅವಾಗ ಯೋಚನೆ ಬರಕ್ ಮಾಡ್ತಾ ಇರ್ತಾರೆ ಕೆಲವರು. ಯಾರೋ ಬಿಡಿ. ಇಲ್ಲ, ಸಿದ್ದರಾಮಯ್ಯ ಅವ್ರ ಪಾಪ, ಅವ್ರಿಗೆ ಆಲ್ರೆಡಿ ಅವ್ರದ್ದೇ ತಲೆನೋವು ತುಂಬಾ ಇದೆ, ನನಗೆ ಸೇರಿಸಿ ಯಾಕೆ? No, we had a very beautiful chat. Siddaramaiah ಅವ್ರಿಗೆ ನಾನು ಫಸ್ಟೇ ಹೇಳಿದ್ದೀನಿ, ನನಗೆ ಅವ್ರ ಮೇಲೆ ಬಹಳ ಅಗೌರವದ ಗೌರವ ಇದೆ. ಕಾರಣ ಏನಂತಂದ್ರೆ, ಬೇರೆ ಯಾವ ಕೆಲಸಕ್ಕೂ ನಾನು ಅವ್ರ ಹತ್ರ ಹೋಗಿಲ್ಲ. ಹೋಗಿರೋದೇನಕ್ಕಂದ್ರೆ, ನನ್ಗೆ ಯಾವುದೇ ಒಂದು ಚಿಕ್ಕ ಕಾರ್ಯಕ್ರಮ ಆಗಲಿ, ಯಾವುದೋ ಕ್ರಿಕೆಟ್ ಅಲ್ಲಿ ನೀವು ನೋಡಿರ್ತೀರಿ, ನಾನು KCC ಮಾಡಿದಾಗ, ಮೊದಲನೇ ಸಾರಿ ಮಾಡಿದಾಗ ಅಲ್ಲಿವರೆಗೆ ಬಂದು ಫ್ಲಾಗ್ ಹಾಯ್ಸ್ಟ್ ಮಾಡಿಕೊಟ್ಟು, ಅಂಡ್ ಯಾವಾಗಲೂ ಅವ್ರ ಮನೆಯಲ್ಲಿ ಅವ್ರ ಗೃಹಕ್ಕೆ ಹೋದಾಗ ಒಂದು ಕರೆದು ಗೌರವ ಕೊಟ್ಟು, ಕಾಫಿ ಕೊಟ್ಟು ಮಾತಾಡ್ತಾರೆ ಅಂದಾಗ ಆ ವ್ಯಕ್ತಿ ಮೇಲೆ ನನಗೆ ತುಂಬಾ ಗೌರವ ಇದೆ. ನನಗೆ ಪರ್ಸನಲ್ ಆಗಿ ಏನೋ ಕೆಲಸ ಕೊಟ್ಟು ಮಾಡ್ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಲ್ಲ, ಅವ್ರು ಸಿಕ್ಕಿದಾಗ ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ, ಅದನ್ನ ಮಾತಾಡ್ತಾ ಇದ್ದೀವಿ ಅಷ್ಟೇ, ಬೇರೆ ಏನಿಲ್ಲ.
ಆಯ್ತು ಸರ್, ಇಲ್ಲಿ ಯಾವ್ದು ಬೆಸ್ಟ್ ಮೂಮೆಂಟ್ ನೆನ್ಪು ಮಾಡ್ಕೊಳ್ತಾರೆ ನಮ್ ಕೆಲಸದ?
ಫಸ್ಟ್ ಮೂಮೆಂಟ್ ನನ್ನ ಫ್ಯಾಮಿಲಿ ಆಗಲಿ, ನನ್ನ ಸಹೋದರ ಆಗಲಿ, ಅಣ್ಣ ತಮ್ಮ, ಬಂಧು ಬಾಂಧವ ಯಾರು ಇಲ್ಲದೆ ಇರೋ ಒಬ್ಬ ವ್ಯಕ್ತಿ ಗೇಟ್ ಹತ್ರ ಫಸ್ಟ್ ಬರ್ತಾರೆ. ಒಂದು ನಾಲ್ಕೈದು ಜನ ಸೇರ್ಕೊಂಡು, ಯಾರಪ್ಪ ನೀವು? ನೀವು ಸಿನಿಮಾ ನೋಡಿದ್ದೀವಿ ಸರ್, ಹುಟ್ಟುಹಬ್ಬದ ವಿಶೇಷ ಇರ್ತದೆ ಇಲ್ಲಿ, ನೀವು ಈ ಸಂದರ್ಭದಲ್ಲಿ ನೀವು ನಾವು ವಿಶ್ ಮಾಡೋದು ಅಂತ ಮೊದಲನೇ ಬರೋದು ನನ್ನ ಫ್ಯಾನ್ಗಳು. ಅದೇ ನನ್ನ ಮೊದಲನೇ ಗಿಫ್ಟ್. ಅವರೆಲ್ಲ ಇಲ್ಲೇ ಎಲ್ಲೆಲ್ಲೋ ಇದ್ದಾರೆ ಗುರುಗಳು. ಅದೇ ನನ್ನ ಮೊದಲನೇ ಸ್ಪೆಷಲ್ ಗಿಫ್ಟ್. Because family ಅನ್ನೋರು ಎಲ್ಲರೂ ಸೆಲೆಬ್ರೇಟ್ ಮಾಡೇ ಮಾಡ್ತಾರೆ, ಗಿಫ್ಟ್ಗಳು ಬರ್ತಾನೆ ಇರ್ತಾರೆ. ಯಾರು ಸಂಬಂಧ ಇದ್ದಿರೋದು ವಿಶ್ ಮಾಡಿದ್ರಲ್ಲ first time, that is the biggest first best gift I got.
Sir, ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ ಸಾಕಷ್ಟು ಚರ್ಚೆ.
Because universe ಅಂತ ಏನಿದೆ ಸರ್, ಅದು ಕ್ರಿಯೇಟ್ ಆಗೋದು ಯಾವಾಗಾದ್ರೆ ನಮಗೆ ಒಂದು ಪಾತ್ರದಲ್ಲಿ ಉತ್ಸಾಹ ಬಂದಾಗ. And if that excites, no, something can be created. So it's a try, it's an effort. Of course, ಇದು ನಾನು ನಿಮಗೆ ಕೇಳಿದ ಅವತ್ತೇ ಹೇಳಿದೆ, ಇದು ಖಂಡಿತವಾಗ್ಲೂ ಮ್ಯಾಚ್ ಟು ಅಂತ. We have brought in a character, we have brought in a different ಇನ್ನೊಂದು ಎಂಟಿಟಿ, ಇನ್ನೊಂದು ಯೂನಿವರ್ಸ್ ಕ್ರಿಯೇಟ್ ಮಾಡಿದೀವಿ. ಅಂಡ್ ಅದರಲ್ಲಿ ಆ ಸಿನಿಮಾದ ಯಾವುದೇ ಒಂದು ಅಳುಕು ಜಳುಕು ಆಗಲಿ ಆ ಪಾತ್ರದಲ್ಲಿ ನಿಮ್ಗೆ ಕಾಣಿಸೋದು, ಎಲ್ಲ ಫ್ರೆಶ್ ಇರೋದು. And feel of the film, ಇವಾಗ ಫಾರ್ ಎಕ್ಸಾಂಪಲ್ ಅದೇ ಟೆಕ್ನಿಕಲ್ ಟೀಮ್ ಇರೋದ್ರಿಂದ ನಿಮಗೆ ಆ ಫೀಲ್ ಖಂಡಿತವಾಗ್ಲೂ ಕಾಣಿಸೇ ಕಾಣಿಸುತ್ತೆ. ಅಂಡ್ ಅದೇ ಡೈರೆಕ್ಟರ್ ಆಗಿರೋದ್ರಿಂದ ಅದು ಅವ್ರದೇ ಎಸ್ಥೆಟಿಕ್ಸ್ ಅಲ್ಲ ಮೇಕಿಂಗ್ ಆಫ್ ಸಿನಿಮಾ. ಸೊ ಒಂಚೂರು ನಿಮಗೆ ಕಾಣಿಸ್ಬೋದು, but it's nothing to with that cinema. But ನೀವೇನು ಹೇಳ್ತಾ ಇದ್ರೆ ಯೂನಿವರ್ಸ್ ಕ್ರಿಯೇಟ್ ಆಗಿ, maybe there are chances, there are chances.
ಮತ್ತೊಂದು ಸರ್, 50ನೇ ವರ್ಷದ ಸಂಭ್ರಮದಲ್ಲಿ ಒಂದು ಪ್ರಶ್ನೆ ಏನಂದ್ರೆ,
ಒಂದೇ ನಿಮಿಷ ಸರ್.
ಸರ್, ನೀವು ಅವಾಗ ಹೇಳಿದ್ರಿ ಒಂದು ವರ್ಷ ಮನೆ ಸೆಲೆಬ್ರೇಷನ್ ಇಲ್ಲ ಅಂತ. ಬಟ್ ಪೇರೆಂಟ್ಸ್ ಬರ್ತ್ಡೇ ಸೆಲೆಬ್ರೇಟ್ ನಮಗೆ ಅಮ್ಮ ನಗಿದಾಗಲೆಲ್ಲ ಹಸಿರಾಗಿರ್ಬೇಕು ಅನ್ನೋದು ನಮಗೆ ಫೀಲ್ ಆಗುತ್ತೆ.
ಸದ್ಯಕ್ಕೆ ಕಲಾವಿದನ ಇಷ್ಟು ಮಾಡಬಲ್ಲೆ ನಾವು. ರಾಜಕೀಯ ಫಿಲ್ಟರ್ ಆದಾಗ ಬೇರೆ ಎಲ್ಲ ಮಾಡೋಣ. ಎಲ್ಲ ಕಡೆ ಇವಾಗ ಇಷ್ಟೇ ಇರುತ್ತಲ್ಲ. ಬಟ್ ಎಲ್ಲಿವರೆಗೆ ಕೈ ಹಾಕಕ್ಕಾಗುತ್ತೋ ನಾನು ಹಾಕಿದ್ದೀನಿ, ಮಾಡ್ತಾ ಇರ್ತೀನಿ. ಅಂಡ್ ಹಾಗಂತ ಇಲ್ಲೇ ಸೀಮಿತ ಅಂತ ಹೇಳ್ತಿಲ್ಲ. They approach me, ಹೀಗಿದೆ ಜಾಗ, ನಮ್ಗೆ ಆಗುತ್ತೆ, ಒಳ್ಳೇದಾಗುತ್ತೆ ಅಂದ್ಬಿಟ್ಟು. ಸೊ ಹಾಗಿರೋದ್ರಿಂದ first step is that. And as I told you, ಇದು ಕಂಪ್ಲೀಟ್ಲಿ ನಾನೇ ಮಾಡ್ತಾ ಇರೋದ್ರಿಂದ I don't have any support system coming from outside. I would love to do as much as I can when it comes to my mother, and in her name any social activity, I will not hesitate to do anything.
ಆಯ್ತು ಸರ್, ಇಲ್ಲಿ ಈ ಕಡೆ.
Mike mike.
Sir, ಈಗೇನಂದ್ರೆ ಈ ಒಂದು ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತಹ ಹಿಂಟ್ ಕೊಡ್ತೀರಾ? ಅಂಡ್ ಇನ್ನೊಂದು ಕ್ವಶನ್ ಏನಂತಂದ್ರೆ, ಬಿಗ್ ಬಾಸ್ ಸ್ವಲ್ಪ ದಿನಗಳ ಕಾಲ ಮುಂದೆ ಲೈಕ್ ಪೋಸ್ಟ್ಪೋನ್ ಆಗಿದೆ ಅನ್ನುವಂಥ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಸೊ ಅಭಿಮಾನಿಗಳಿಗೆ ನಿಮ್ಮ ಸಿನಿಮಾವನ್ನ ಕೊಡೋದಕ್ಕೋಸ್ಕರ ಏನಾದ್ರು ಪೋಸ್ಟ್ಪೋನ್ ಮಾಡಿದ್ರೆ, ಮಾತುಕತೆ ಮಾಡ್ಕೊಂಡಿದ್ದೀರಾ ಅಂತ?
ಪೌರಾಣಿಕ ಪಾತ್ರದಲ್ಲಿ ಬಿಗ್ ಬಾಸ್ ಅಲ್ಲಿ ಕಾಣಿಸ್ತೀನಿ.
ಅಲ್ಲ, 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 ನಾನು ಎರಡು ಕ್ವಶನ್ ಕೇಳಿದೆ ನಾನು. ಅಂದ್ರೆ ಈ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಳುವಂತಹ ಯಾವ್ದಾದ್ರು ಒಂದು ಸಿನಿಮಾ ಕೊಡ್ತೀರಾ?
ಇಲ್ಲ.
ಅಂಡ್ ಬಿಗ್ ಬಾಸ್ ಒಂದಷ್ಟು ದಿನಗಳ ಕಾಲ ಪೋಸ್ಟ್ಪೋನ್ ಆಗಿದೆ.
ಇಲ್ಲ.
ಇಲ್ಲ.
ಹೇಳೋದಿಲ್ಲ.
Okay sir.
Okay sir, ಈ ಕಡೆ.
ಈಗ ಶೂಟಿಂಗ್ ಅಲ್ಲಿ ಸರ್ ನನಗೆ ಎಲ್ಲಿದ್ದೀವಿ? ಅಂಡ್ ಅವ್ರಿಗೆ ಅವಶ್ಯಕತೆ ಇಲ್ಲ ಸರ್. ದಯವಿಟ್ಟು ಅವ್ರಿಗೆ ಅವಶ್ಯಕತೆ ಇಲ್ಲ. ಬಹಳ ಒಳ್ಳೆ ಸಿನಿಮಾ, ಬಹಳ ದೊಡ್ಡ ಸಿನಿಮಾ, ದೊಡ್ಡ ಕಲಾವಿದರಿದ್ದಾರೆ. ಅವಶ್ಯಕತೆ ಇಲ್ಲ. ಯಾರು ಯಾರಿಗೆ ಅದು ಅವಶ್ಯಕತೆ ಇಲ್ಲ. ಇಲ್ಲಿ ಚಿತ್ರರಂಗದಲ್ಲಿ ಎಷ್ಟೋ ಥಿಯೇಟರ್ ಇದೆ, ಎಷ್ಟೋ ಜನ. ನೀವು ಎಲ್ಲರೂ ಒಂದೊಂದು ದಿನ ಎಷ್ಟು ಎರಡು ಸಿನಿಮಾ ನೋಡಿಲ್ಲ, ಒಂದು ವಾರದಲ್ಲಿ ಎರಡು ಸಿನಿಮಾ ನೋಡಿಲ್ಲ, ಮೂರು ಸಿನಿಮಾ ನೋಡಿಲ್ಲ. ನೋಡೋರು ನೋಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ ಅದರಲ್ಲಿ ಏನಿಲ್ಲ. Thank you.